Welcome to Shikshanave Shakti Spardha Creative Competitive Exams Coaching Centre registered Shivamogga. ನಾನು ನಿಮ್ಮ ಮಂಜು ಸರ್. ಕರ್ನಾಟಕ ರಾಜ್ಯದ ಸಮಸ್ತ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳು ಹಾಗೂ ನನ್ನೆಲ್ಲ ಆತ್ಮೀಯ ಪೋಷಕರಿಗೆ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ನವೋದಯ ಫಲಿತಾಂಶವನ್ನು ಪಡೆದಿರ್ತಕ್ಕಂತಹ ಶಿಕ್ಷಣವೇ ಶಕ್ತಿಯ ಪೋಷಕರು ತಾವು ಯಾವ ರೀತಿಯಾಗಿ ತರಬೇತಿಯನ್ನು ಪಡೆದರು ಅನ್ನೋದನ್ನು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಲಿಕ್ಕೆ ಇಲ್ಲಿ ಪೇರೆಂಟ್ಸ್ಗಳು ಬಂದಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಮ್ಮ ಬೆಂಗಳೂರಿನ ನಂಜೇಗೌಡರವರು, ಅವರು ಸಾಕಷ್ಟು ವಿದ್ಯಾರ್ಥಿಗಳನ್ನು ಸಪೋರ್ಟ್ ಮಾಡಿ ಇಲ್ಲಿ ಆನ್ಲೈನ್ ಮೂಲಕ ಮತ್ತು ಆಫ್ಲೈನ್ ಮೂಲಕ ತರಬೇತಿಯನ್ನು ಕೊಡಿಸ್ಲಿಕ್ಕೆ ನಾ ಸತತ ನಾಲ್ಕನೇ ವರ್ಷದಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಂದ ಎರಡು ಮಾತನ್ನು ಕೇಳೋಣ, ನಂತರದಲ್ಲಿ ಈ ವರ್ಷದ ಪೋಷಕರ ಅಭಿಪ್ರಾಯವನ್ನು ಹಂಚಿಕೊಳ್ಳೋಣ. ಮೈಕ್ ಹ್ಯಾಂಡ್ ಓವರ್ ಟು ಗೌಡ್ರು.
ಮೊದಲನೇದಾಗಿ ಈ ಶಿಕ್ಷಕರವೃಂದದವರಿಗೆ ನನ್ನ ನಮಸ್ಕಾರಗಳು. ಈಗ ನಾನು ನಾಲ್ಕು ವರ್ಷ ಆಯಿತು ನನ್ನ ಮಗ ಸೆಲೆಕ್ಟೆಡ್ ಆಗಿ. ನಾಲ್ಕು ವರ್ಷದಿಂದ ಈಚೆಗೆ ಕಂಟಿನ್ಯೂ ಎವೆರಿ ಇಯರ್ ಒಂದೊಂದು ವರ್ಷಕ್ಕೂ ಕನಿಷ್ಠ ಪಕ್ಷ ಐದೈದು ಹುಡುಗರು ನನ್ನ ಕಡೆಯಿಂದ ಬರ್ತಾಯಿದೆ ಬೆಂಗಳೂರಿಂದ. ಈ ಸರಿ ಮೂರು ಜನ ಇದ್ದರು, ಮೂರು ಜನನೂ ಸಕ್ಸಸ್ ಆಗಿದೆ. ನಮ್ಮ ಪುಷ್ಕರ್, ಕೌಶಿಕ್ ಗೌಡ, ಚಂದನ್ ಗೌಡ, ಚಂದನ್ ಮೂರು ಜನ ಆಗಿದೆ ಬೆಂಗಳೂರಿಂದ. ಈಗ ಇವರು ನಮ್ಮ ಹುಲಿಯೂರು ದುರ್ಗದವರು, ನಮ್ಮ ಹುಲಿಯೂರು ದುರ್ಗದಿಂದನೂ ಬಂದು ನಮ್ಮ ಸಿದ್ಧಲಿಂಗಪ್ಪ ಅಂತ ಅಂದ್ಬಿಟ್ಟು ಅವ್ರ ಮಗನ ಪಾಪ ಕಷ್ಟಪಟ್ಟು ತಗೊಂಬಂದು ಕೂಲಿ ಮಾಡ್ಕೊಂಡಿದ್ರು ಈ ವರ್ಷ ಪೂರ್ತಿ ಹಾಕಿ ಸಕ್ಸಸ್ ಆಗಿದೆ. ತುಮಕೂರಿಗೆ ಸೆಲೆಕ್ಟೆಡ್ ಆಗಿದ್ದಾನೆ. ಮತ್ತು ನನ್ನ ಫಸ್ಟು ಶಾಲಾ ಶಿಕ್ಷಕರೊಂದಿಗೆ ನಮಸ್ಕಾರ ಹೇಳ್ತೀನಿ.
ನಾವು ಹುಲಿಯೂರು ದುರ್ಗ ಹಿತ್ಲಪುರ ಅಂದ್ಬಿಟ್ಟು ನಮ್ಮೂರು. ನಮ್ಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಂಜೇಗೌಡರು ಹಿಂಗಿಂಗೆ ಸೇರಿಸಿದ್ರೆ ಈ ಥರ ಎಜುಕೇಷನ್ಗೆ ಕಳ್ಸೋಕೆ ಸರೋಯ್ತದೆ ಅಂತ ಹೇಳಿದ್ರು. ಆವಾಗ ನಾವು ಅವ್ರ ಮಾರ್ಗದರ್ಶನದ ಥರ ಇಲ್ಲಿಗೆ ಕರ್ಕೊಬಂದು ಸೇರಿಸ್ದೋ. ಇಲ್ಲಿ ಬಂದ್ಮೇಲೆ ನಮ್ಮ ಹುಡುಗ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಆದ. ಆಮೇಲೆ ಅಲ್ಲೂ ಊರಲ್ಲಿ ಆಡ್ಕೊಳ್ಳೋಕೆ ಆಡ್ಕೊಂಡು ಪಾಡ್ಕೊಂಡು ಎದ್ಬಿಡ್ತಿದ್ದ. ಇಲ್ಲಿಗೆ ಸೇರ್ಸಿದ್ಮೇಲೆ ಭಾರಿ ಚುರುಕಾದ. ಈಗ ಆರಾಮಾಗಿ ಮನೇಲಿ ಓದ್ಕೋತಾನೆ, ಮನೇಲೇ ಇರ್ತಾನೆ. ಅವನದೇ ಆದ ಒಂದು ವಿದ್ಯೆಯಲ್ಲಿ ಸ್ವಲ್ಪ ತೊಡಗಿಸ್ಕೊಂಡು ಚೆನ್ನಾಗಿದ್ದಾನೆ. ಇಲ್ಲಿ ಕುಮಾರ್ ಸಾರು, ಪಾಲಕ್ ಸಾರು ಮತ್ತು ಮಂಜು ಸಾರು ಅವರ ಇದ್ರ ಮೇಲೆ ಚೆನ್ನಾಗೇ ಓದಿ ನಮ್ಮ ಊರಲ್ಲಿ ತುಂಬ ಖುಷಿ ಪಡ್ತಾವ್ರೆ ಎಲ್ಲ. ಹೆಂಗೋ ಅಲ್ಲಿ ಹಾಕಿದ್ಕೆ ಫಸ್ಟ್ ಸ್ಟಾರ್ಟಿಂಗು ಯಾಕೆ ಹಾಕಿದ್ರಿ ಇರೋ ಒಬ್ಬನ ಮಗನ ಅಂದರು. ಆಮೇಲೆ ಈಗ ಎಲ್ಲ ಕೇಳ್ತಾ ಇದ್ದಾರೆ, ಅಲ್ಲಿ ಹಾಕಿದ್ಕೆ ಪಾಸಾದ, ಹೆಂಗೋ ಸೆಲೆಕ್ಟ್ ಆದ ಬಿಡಿ ಅಂತ ಸುಮಾರು ಒಂದು ಇಪ್ಪತ್ತು ಮೂವತ್ತು ಜನ ಕೇಳಿದ್ದಾರೆ ನನ್ನ. ಇಲ್ಲಿ ಶಿಕ್ಷಣವೇ ಶಕ್ತಿಗೆ ನಾನು ಹಾಕಿದ್ಕೆ ಇವರು ಇಲ್ಲಿ ಬಂದು ಸೇರಿಕೊಂಡು ಪಾಸ್ ಆದದಕ್ಕೆ ನಾನು ಶಿಕ್ಷಣವೇ ಶಕ್ತಿಗೆ ನಾನು ಕೃತಜ್ಞತೆಗಳನ್ನ ಒಪ್ಪಿಸ್ತೀನಿ.
ನನ್ನ ಹೆಸರು ಕೌಶಿಕ್ ಗೌಡ ಎಸ್. ನಾನು ನನ್ನ ತುಮಕೂರು ಜಿಲ್ಲೆ. ನಾನು ಶಿಕ್ಷಣವೇ ಶಕ್ತಿಗೆ ಬಂದು ಚೆನ್ನಾಗಿ ಕಲ್ತು ನವೋದಯ ಪಾಸಿ ಆಗಿದ್ದೇನೆ. ಶಿಕ್ಷಣವೇ ಶಕ್ತಿಯಲ್ಲಿ ನನಗೆ ಚೆನ್ನಾಗಿ ಹೇಳ್ಕೊಟ್ಟು ನನ್ನನ್ನು ಪಾಸ್ ಮಾಡಿಸಿದ ಎಲ್ಲ ಶಿಕ್ಷ ಶಿಕ್ಷಕರಿಗೂ ಧನ್ಯವಾದಗಳು.
ಎಲ್ಲ ಶಿಕ್ಷಕರಿಗೂ ನಮಸ್ಕಾರಗಳು. ನನ್ನ ಮಗ ಇಲ್ಲಿ ಬಂದು ಸೆಲೆಕ್ಟ್ ಆಗಿದ್ದಾನೆ, ತುಂಬ ಖುಷಿಯಾಯಿತು. ಚೆನ್ನಾಗಿ ಓದಿ ಶಿಕ್ಷಕರೆಲ್ಲ ಹೇಳ್ಕೊಟ್ಟು ತುಂಬ ರ್ಯಾಂಕಾಗಿ ಬಂದಿದ್ದಾನೆ. ಧನ್ಯವಾದಗಳು.
ಎಲ್ಲ ಪೋಷಕರಿಗೆ, ಶಿಕ್ಷಕರಿಗೂ ನನ್ನ ವಂದನೆಗಳು. ಈಗ ಸಮ್ಮರ್ ಕ್ಯಾಂಪಸ್ಗೆ ಯಾರು ಮಕ್ಕಳು ಬೆಂಗಳೂರು ಕಡೆಯಿಂದ ಆನ್ಲೈನು ಇಲ್ಲ ಆಫ್ಲೈನ್ಗೆ ಯಾರು ಬರ್ತಾರೋ ಅವ್ರಿಗೆ ನನ್ನ ಕಡೆಯಿಂದ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ. ನನ್ನ ಕಡೆಯಿಂದ ಟೆನ್ ಪರ್ಸೆಂಟ್ ಅಮೌಂಟ್ ಇಲ್ಲ ನಾನೇ ಕೊಡ್ತೀನಿ ಅವ್ರ ಕಡೆ ಪರವಾಗಿ.
ತುಮಕೂರು ಜಿಲ್ಲೆಯಿಂದ ನವೋದಯ ಶಾಲೆಗೆ ಆಯ್ಕೆಯಾಗಿರ್ತಕ್ಕಂತಹ ಕೌಶಿಕ್ ಗೌಡ ಹಾಗೂ ಅವರ ಪೇರೆಂಟ್ಸ್ಗಳಿಗೆ ಧನ್ಯವಾದವನ್ನು ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಹಳೆಯ ಪೋಷಕರಾಗಿರ್ತಕ್ಕಂತಹ ನಂಜೇಗೌಡರಿವರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ, ನಮ್ಮ ಮುಂದಿನ ಪೋಷಕರು ಶಿವಮೊಗ್ಗ ಜಿಲ್ಲೆಯಿಂದ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿ ಹಾಗೂ ಪೋಷಕರು ತಮ್ಮನ್ನು ಉದ್ದೇಶಿಸಿ ಎರಡು ನಿಮಿಷ ಮಾತನಾಡಿದ್ದಾರೆ.
ನಮಸ್ತೆ. Shikshanave Shakti Shivamogga ಇವರಿಗೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ನಮ್ಮ ಮೊಮ್ಮಗ ಪಾಸಾಗೋಕ್ಕೆ ಶಿಕ್ಷಣ ಶಕ್ತಿಯೇ ಕಾರಣ. ಅಲ್ಲಿರೋ ಶಿಕ್ಷಕರು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. Shakeel sir, Manju sir, Abhilash sir, Theerthaiah sir ನಮ್ಮ ಮಗನಿಗೆ ತುಂಬ ಎಲ್ಪ್ ಮಾಡಿದ್ದಾರೆ. ಅವರಿಂದನೇ ನಮ್ಮ ಮೊಮ್ಮಗ ಪಾಸಾಗೋಕ್ಕೆ ಚಾನ್ಸ್ ಸಿಕ್ತು ಸರ್. ಏನೂ ಗೊತ್ತಿರಲಿಲ್ಲ ಅವನಿಗೆ, ಇಲ್ಲಿ ಬಂದಮೇಲೆ ಎಲ್ಲನೂ ಗೊತ್ತಾಗಿ ಚೆನ್ನಾಗಿ ಮಾಡ್ತಾಯಿದ್ದಾನೆ. ಇವತ್ತು ಸಿ ಸಕ್ಸಸ್ ಆಗಿದ್ದಾನೆ ಅಂದರೆ ಶಿಕ್ಷಣವೇ ಶಕ್ತಿನೇ ಸರ್.
ನಾನು ಸಮರ್ಥ್ ಗೌಡ ಕೆ ಎಸ್. ನಾನು ಶಿಕ್ಷಣವೇ ಶಕ್ತಿಯಲ್ಲಿ ಓದಿ ನವೋದಯ ಸೆಲೆಕ್ಟ್ ಆಗಿದ್ದೀನಿ. ಅದಕ್ಕೆ ಶಿಕ್ಷಣ ಶಕ್ತಿಗೆ ತುಂಬ ಧನ್ಯವಾದಗಳು.
ಶಿವಮೊಗ್ಗದಿಂದ ಆಯ್ಕೆಯಾಗಿರ್ತಕ್ಕಂತಹ ಸಮರ್ಥ್ ಗೌಡ ಹಾಗೂ ಅವರ ಪೋಷಕರಾಗಿರ್ತಕ್ಕಂಥ ಅವರಿಗೆ ಧನ್ಯವಾದವನ್ನು ಹೇಳ್ತಾ, ಈಗ ತುಮಕೂರು ಡಿಸ್ಟಿಕ್ಕಿನಿಂದ ವರ್ಷ ಮತ್ತು ಅವರ ಪೋಷಕರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ತಾ ಇದ್ದಾರೆ.
ನಮ್ಮ ಹೆಸರು ರಮೇಶ್ ಅಂತ ಹೇಳ್ಬಿಟ್ಟು Shikshanave Shakti Shivamogga ನವೋದಯ ಟೀಚಿಂಗ್ ಸ್ಕೂಲ್ಗೆ ಅಡ್ಮಿಷನ್ ಮಾಡಿದ್ದು. ಅವಳು ಚೆನ್ನಾಗಿ ಓದಿ ಈಗ ಆಯ್ಕೆಯಾಗಿದ್ದಾಳೆ. ಅದಕ್ಕೆ ಶಿಕ್ಷಣವೇ ಶಕ್ತಿಗೆ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನನ್ನ ಹೆಸರು ವರ್ಷ. ನಾನು ಶಿಕ್ಷಣವೇ ಶಕ್ತಿಯಲ್ಲಿ ತರಬೇತಿ ಪಡೆದು ನವೋದಯ ಸೆಲೆಕ್ಟ್ ಆಗಿದ್ದೇನೆ. ಅದಕ್ಕಾಗಿ ಎಲ್ಲ ಶಿಕ್ಷಣವೇ ಶಕ್ತಿಯ ಶಿಕ್ಷ ಶಿಕ್ಷಕರಿಗೂ ಧನ್ಯವಾದಗಳು.
ನಮಸ್ಕಾರಗಳು. ನಾವು ಇಲ್ಲಿಗೆ ಬಿಡಬೇಕು ಅಂತ ಭಯಪಟ್ಟಿದ್ವಿ, ಆದರೆ ನಮ್ಮ ನಮ್ಮ ರಿಲೇಷನ್ನಲ್ಲಿ ಇಬ್ಬರು ಮಕ್ಕಳು ಸೆಲೆಕ್ಟ್ ಆದ್ದರಿಂದ ಅವರ ಒಂದು ಮಾರ್ಗದರ್ಶನದಿಂದ ಇಲ್ಲಿಗೆ ಬಿಟ್ಟು ರೂಪಾ ಮತ್ತು ಶಿವರಾಮ್ ಅಂತ ಅವ್ರ ಹೆಸರು, ಅವರಿಗೆ ನಾವು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೂ ಭಯಪಡಬೇಡ್ರಿ, ಧೈರ್ಯವಾಗಿ ಬಿಡಿರಿ, ಚೆನ್ನಾಗಿ ನೋಡ್ಕೊಳ್ತಾರೆ ಮತ್ತು ಚೆನ್ನಾಗಿ ಶಿಕ್ಷಣನೂ ಕೊಡ್ತಾರೆ. ಯಾರು ಏನು ದೂರ ಆಯಿತು ಅಂತ ಏನು ಭಯ ಪಡೋಕೆ ಹೋಗಬೇಡ್ರಿ. ನಿಮ್ಮ ಮನೆ ಎಲ್ಲಿ ಹೆಂಗಿರ್ತಾರೋ ಅದೇ ಥರನೇ ಇರ್ತಾರೆ ಇಲ್ಲೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತುಮಕೂರು ಜಿಲ್ಲೆಯ ವರ್ಷ ಮತ್ತು ಅವರ ಪೋಷಕರಿಗೆ ಧನ್ಯವಾದಗಳು. ಈಗ ದಾವಣಗೆರೆ ಜಿಲ್ಲೆಯ ವಿನಯ್ ಕುಮಾರ್ ಮತ್ತು ಅವರ ಪೋಷಕರು ನಿಮ್ಮನ್ನು ಉದ್ದೇಶಿಸಿ ಎರಡು ಎರಡು ನಿಮಿಷ ಮಾತಾಡಬೇಕು.
Shikshanave Shakti ನವೋದಯ ಕೋಚಿಂಗ್ ಸೆಂಟರ್ನಲ್ಲಿರ್ತಕ್ಕಂಥ ಎಲ್ಲ ಟೀಚರ್ಸು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ತಾರೆ. ಒಳ್ಳೆ ಮ್ಯಾಥ್ಸಲ್ಲಂತೂ ಭಾಳ ಅದ್ಭುತವಾಗಿ ಹುಡುಗರಿಗೆ ಅರ್ಥ ಆಗೋ ರೀತಿಯಲ್ಲಿ ಕೊಡ್ತಿದ್ದಾರೆ. ಹಾಗಾಗಿ ದಾವಣಗೆರೆ ಜಿಲ್ಲೆಯಲ್ಲಿ ನಮ್ಮ ಮಗ ಆಯ್ಕೆಯಾಗಿರೋದು.
ನನ್ನ ಹೆಸರು ವಿನಯ್ ಕುಮಾರ್. ನಾನು ದಾವಣಗೆರೆಯಿಂದ ನಾನು ಶಿಕ್ಷಣ ಶಕ್ತಿಯಲ್ಲಿ ಓದಿ ದಾವಣಗೆರೆಯಲ್ಲಿ ಸೆಲೆಕ್ಷನ್ ಆಗಿದ್ದೀನಿ. ನಾನು ಮೊದ್ಲಿಗೆ ಬಂದಾಗ ತುಂಬ ಭಯಪಡ್ತಿದ್ದೆ. ಆದರೆ ಶಿಕ್ಷಣ ಶಕ್ತಿಯಲ್ಲಿ ಎಲ್ಲ ಎಲ್ಲ ಟೀಚರ್ಸ್ಗಳು ನನಗೆ ಧೈರ್ಯ ತುಂಬಿ ನನಗೆ ಚೆನ್ನಾಗಿ ಹೇಳ್ಕೊಟ್ಟು ಇವತ್ತು ಸೆಲೆಕ್ಷನ್ ಆಗೋ ಮಟ್ಟದಲ್ಲಿ ಬೆಳೆಸಿದ್ದಾರೆ. ಅದಕ್ಕೆ ಎಲ್ಲರಿಗೂ ನಾನು thanks ಹೇಳ್ತೇನೆ.
ದಾವಣಗೆರೆ ಜಿಲ್ಲೆ ವಿನಯ್ ಕುಮಾರ್ ಹಾಗೂ ಅವರ ಪೋಷಕರಿಗೆ ಧನ್ಯವಾದಗಳು. ಈಗ ಬಳ್ಳಾರಿ ಜಿಲ್ಲೆಯಿಂದ ಆಯ್ಕೆಯಾಗಿರ್ತಕ್ಕಂತಹ ಸೃಷ್ಟಿ ಅವರು ಮತ್ತು ಅವರ ಪೋಷಕರು ನಿಮ್ಮನ್ನು ಉದ್ದೇಶಿಸಿ ಒಂದು ನಿಮಿಷ ಮಾತನಾಡಲಿದ್ದಾರೆ.
Shikshanave Shakti Shivamogga coaching centre ವತಿಯಿಂದ ಎಲ್ಲರಿಗೂ ಎಲ್ಲ ಒಂದು ಸಿಬ್ಬಂದಿ ವರ್ಗದವರಿಗೆ ಮತ್ತು ಮಂಜು ಸರ್ ಅವರಿಗೆ ಮತ್ತು ಕುಮಾರ್ ಸರ್ ಅವರಿಗೆ ಮತ್ತು ಅಲ್ಲಿರ್ತಕ್ಕಂಥ ಕೋಚಿಂಗ್ ಸೆಂಟ್ರಲ್ಲಿ ಹೇಳ್ತಕ್ಕಂಥ ಎಲ್ಲ ಮೇಡಮ್ ಅವ್ರಿಗೂ ಮತ್ತು ಶಿಕ್ಷಕರಿಗೂ ಧನ್ಯವಾದಗಳು ಹೇಳ್ತಾ ಈ ಒಂದು ಕ ಒಂದೆರಡು ಮಾತಾಡಲಿಕ್ಕೆ ಮಾತಾ ಅವಕಾಶ ಮಾಡಿಕೊಟ್ಟಿರ್ತಕ್ಕ ಎಲ್ಲರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಾಗಿ ಇಲ್ಲಿ ನಾವು ನನ್ನ ಮಗಳನ್ನೇ ಬಳ್ಳಾರಿ ಜಿಲ್ಲೆಯಿಂದ ನಮ್ಮ ಶಾಲೆಯ ಪರವಾಗಿ ನಮ್ಮ ನನ್ನ ಮಗಳನ್ನು ಬಿಟ್ಟಿದ್ವಿ ಕೋಚಿಂಗ್ ಸೆಂಟ್ರಲ್ಲಿ. ಆ ಒಂದು ವಿಷಯನ ನಮ್ಮ ಮಗಳು ಚೆನ್ನಾಗಿ ಓದಿ ಈ ಒಂದು ಬಳ್ಳಾರಿ ಜಿಲ್ಲೆಗೆ ಸೆಲೆಕ್ಟ್ ಆಗಿದ್ದಾಳೆ. ಅದೇ ರೀತಿಯಾಗಿ ನಮ್ಮ ಕುಮಾರ್ ಸರ್ ಅವರಾಗಲಿ, ಅವ್ರ ಕೋಚಿಂಗ್ ಸೆಂಟ್ರ್ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು ನನ್ನ ಮಗಳಿಗೆ ನನ್ನ ಮಗಳನ್ನು ತನ್ನ ತಮ್ಮ ಮಗಳಂತೆ ಚೆನ್ನಾಗಿ ಚೆನ್ನಾಗಿ ಕಲಿಸಿಕೊಟ್ಟು ತನ್ನ ಒಂದು ನವೋದಯ ಶಾಲೆಗೆ ಆಯ್ಕೆ ಮಾಡಿರ್ತ ಕೊಟ್ಟಿರ್ತಕ್ಕಂಥ ಅವರಿಗೂ ಕೂಡ ನನ್ನ ಎಲ್ಲರಿಗೂ ಎಲ್ಲರ ಪರವಾಗಿ ನನ್ನ ನನ್ನ ಪರವಾಗಿ ಧನ್ಯವಾದಗಳು ಹೇಳ್ತಾ ಈ ಒಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳು.
ನನ್ನ ಹೆಸರು ಸೃಷ್ಟಿ. ನಾನು ಶಿಕ್ಷಣವೇ ಶಕ್ ಶಕ್ತಿ ಶಿವಮೊಗ್ಗದಲ್ಲಿ ತರಬೇತಿಯನ್ನು ಪಡೆದು ಬಳ್ಳಾರಿ ಡಿಸ್ಟಿಕ್ಕಿಗೆ ಸೆಲೆಕ್ಟ್ ಆಗಿದ್ದೇನೆ. ಎಲ್ಲ ಶಿಕ್ಷಕರು ನನ್ನನ್ನು ಪ್ರೋತ್ಸಾಹಿಸಿ ತುಂಬ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ಧನ್ಯವಾದಗಳು.
ಬಳ್ಳಾರಿಯಿಂದ ಆಯ್ಕೆಯಾಗಿರ್ತಕ್ಕಂತಹ ಸೃಷ್ಟಿ ಮತ್ತು ಅವರ ಪೋಷಕರಿಗೆ ಧನ್ಯವಾದಗಳು. ಈಗ ಚಿತ್ರದುರ್ಗ ಜಿಲ್ಲೆಯಿಂದ ಲಾವಣ್ಯ ಮತ್ತು ಅವರ ಪೋಷಕರು ಮತ್ತು ಅವರ ಗಾರ್ಡಿಯನ್ ಅವರೆಲ್ಲರೂ ಕೂಡ ಶಿಕ್ಷಣ ಶಕ್ತಿಗೆ ಇವತ್ತು ಭೇಟಿಯಾಗಿದ್ದಾರೆ. ಇವರೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ತಮ್ಮ ಅಭಿಪ್ರಾಯವನ್ನು ಸಂಗ್ರಹಿಸ್ತಾ ಇದ್ದೇವೆ. ಮಾತಾಡಿ.
ಶಿಕ್ಷಣ ಶಕ್ತಿ ಶಿವಮೊಗ್ಗ ಒಂದು ನಾವು ಫಸ್ಟ್ ಫಸ್ಟ್ ಬಂದಾಗ ಏನೋ ಒಂಥರ ಗಾಬರಿ ಆಗಿತ್ತು, ಅದು ದೂರ ಮಗಳು ಬಿಟ್ಟು ಅದು ಏನೋ ಅಂತೇಳಿ. ಆದರೆ ಇಲ್ಲಿನ ಶಿಕ್ಷಕರು ಮತ್ತು ಇವರ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ನಡೆ ಇದು ಮಾಡಿದ್ದಾಳೆ. ಸೆಲೆಕ್ಷನ್ ಆಗಿರೋದು ನಮಗೂ ತುಂಬ ಖುಷಿಯಾಗುತ್ತೆ. ಮತ್ತು ಪೋಷಕರ ಸಪೋರ್ಟು ಮತ್ತು ಶಿಕ್ಷಕರ ಗೈಡ್ಲೈನ್ಸಿಂದ ತುಂಬ ಚೆನ್ನಾಗಿ ಓದ್ತಿದ್ದಾಳೆ ಮಗಳು. ಸೆಲೆಕ್ಟ್ ಆಗಿರೋದು ತುಂಬ ಖುಷಿಯಾಗಿದೆ ಸರ್.
ನನ್ನ ಹೆಸರು ಲಾವಣ್ಯ. ನಾನು ಶಿಕ್ಷಣವೇ ಶಕ್ತಿಯಲ್ಲಿ ತರಬೇತಿ ಪಡೆದು ಚಿತ್ರದುರ್ಗ ಜಿಲ್ಲೆಗೆ ಹಾಗೆ ಆಯ್ಕೆ ಆಗಿದ್ದೇನೆ. ಎಲ್ ಶಿಕ್ಷಣವೇ ಶಕ್ತಿಗೆ ಧನ್ಯವಾದ ಎಂದು ತೋರುತ್ತಿದ್ದೇನೆ.
ನನ್ನ ಹೆಸರು ಸಿದ್ಧಾರ್ಥ್ ಬಿ ಬಿ. ನಾನು ಚಿಕ್ಕಮಗಳೂರು ಡಿಸ್ಟಿಕ್ಕಿನ ಬೀರೂರು ಎಂಬ ಗ್ರಾಮದಲ್ಲಿಂದ ಬಂದಿದ್ದೀನಿ. ನಾನು ಬಾಳೆಹೊನ್ನೂರು ಬಾಳೆಹೊನ್ನೂರಲ್ಲಿರೋ ನವೋದಯ ಶಾಲೆಗೆ ಸೆಲೆಕ್ಟ್ ಆಗಿದ್ದೀನಿ. ನಾನು ಶಿಕ್ಷಣವೇ ಶಕ್ತಿಯವರಿಗೆ ನನ್ನ thanks ಹೇಳಬೇಕು, ಯಾಕಂದರೆ ಅವರು ನನಗೆ ಎಲ್ಲ ಹೇಳ್ಕೊಟ್ಟಿದ್ದಕ್ಕೆ ನಾನು ನವೋದಯದಲ್ಲಿ ಪಾಸಾಗಿದ್ದೀನಿ. ನಾನು ಸ್ಟಾರ್ಟಿಂಗ್ ಇಲ್ಲಿಗೆ ಬಂದೆ. ಅಲ್ಲಿ ಸ್ಟಾರ್ಟಿಂಗ್ ಬಂದಾಗ ನನಗೆ ಒಂದು ಎರಡು ದಿವಸ ಅಲ್ಲಿ ನಾನು ಅಡ್ಜಸ್ಟ್ ಆಗಲಿಲ್ಲ. ಅದಕ್ಕೆ ನಾನು ಅಲ್ಲಿ ಅಳ್ತಿದ್ದೆ. ಅದಕ್ಕೆ ನಾನು ಬರಲ್ಲ, ನಾನು ಇರಲ್ಲ ಇರಲ್ಲ ನಾನು ಹೋಗ್ತೀನಿ ಅಂತ ಅಂತಿದ್ದೆ. ಆವಾಗ ನನಗೆ ಕುಮಾರ್ ಸರ್ ಅಂತ ನನಗೆ ಧೈರ್ಯ ಹೇಳಿದ್ರು. ಅವ್ರು ಇಲ್ಲೇ ಇರು, ನೀನು ನವೋದಯ ಪಾಸಾಗು, ನೀನು ಎಲ್ಲಾರ ದೊಡ್ಡ ಕೆರಿಯರಲ್ಲಿ ಸೇರ್ಬೋದು ಅಂತ ಅಂದಿದ್ದಕ್ಕೆ ನಾನು ಅಲ್ಲಿದ್ದೆ. ಇವಾಗ ನಾನು ನವೋದಯ ಪಾಸಾಗಿದ್ದೀನಿ. ನನಗೆ ತುಂಬ ಖುಷಿ ಆಗ್ತಾಯಿದೆ ಈಗ.
ನನ್ನ ಹೆಸರು ಬಿ ಸಿ ಬಸವರಾಜು ಅಂತೇಳಿ, ಕಡೂರು ತಾ ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು ತಾಲೂಕು, ಬೀರೂರು ಗ್ರಾಮದವರು. ನನ್ನ ಸ್ನೇಹಿತರ ಕಡೆಯಿಂದ ಇದು ಶಿಕ್ಷಣ ಶಕ್ತಿ ಅಂತ ಒಂದು ಯೂನಿಟ್ ಇದೆ ಅಂತ ಗೊತ್ತಾಯಿತು. ಅವ್ರ ಮುಖಾಂತರ ಬಂದೆ. ಬಂದು ಸರ್ಚ್ ಮಾಡ್ಕೊಂಬಂದಾಗ ಕುಮಾರ್ ಸರ್ ಸಿಕ್ಕಿದ್ರು. ಇದ್ರ ಬಗ್ಗೆ ಎಲ್ಲ ಹೇಳಿದ್ರು. ವಿತಿನ್ ಇದು ಆ ವೀಕ್ ಒಳಗೆ ನನ್ನ ಮಗನ್ನ ನಾನು ಜಾಯಿನ್ ಮಾಡಿದೆ. ಜಾಯಿನ್ ಮಾಡೋದಕ್ಕೂ ಅವನು ಎಫೆಕ್ಟ್ ಆಗಿ ಚೆನ್ನಾಗಿ ಓದ್ಕೊಂಡ. ಇಲ್ಲೇ ಕೋಚಿಂಗ್ ಎಲ್ಲ ಚೆನ್ನಾಗಿತ್ತು. ಇಲ್ಲೇ ಮಕ್ಕಳೆಲ್ಲ ಚೆನ್ನಾಗಿ ಅಡ್ಜಸ್ಟ್ ಆದರು. ಏನೇ ಒಂದು ಇದಾದರೂ ಎಲ್ಲ ಚೆನ್ನಾಗಿ ಮಾಡ್ಕೊಂಬಂದಾನೆ. ಈ ವಿಚಾರವಾಗಿ ಇಲ್ಲಿ <clears throat> ಏನು ಕೋಚಿಂಗ್ ಸೆಂಟ್ರಲ್ಲಿದ್ದಂಥ ಟೀಚರ್ಸ್ಗಳಿಗೆ ನಾನು ಧನ್ಯವಾದ ಹೇಳೋಕ್ಕೆ ಬಯಸ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರ್ಷಿಕಾಯ. ನಾನು ಹಾಸನ ಡಿಸ್ಟಿಕ್ ಹೊಳೆನರಸೀಪುರ ತಾಲೂಕು ಮಾವಿನಕೆರೆಯಲ್ಲಿರೋ ನವೋದಯ ಸ್ಕೂಲ್ ಸ್ಕೂಲಿಗೆ ಸೆಲೆಕ್ಟ್ ಆಗಿದ್ದೀನಿ. ನಾನು ಶಿಕ್ಷಣವೇ ಶಕ್ತಿಗೆ ಬಂದು ಸೆಲೆಕ್ಟ್ ಆಗಿದ್ದೀನಿ. ಅಲ್ಲಿ ತುಂಬ ಚೆನ್ನಾಗಿ ಕೋಚಿಂಗ್ ಹೇಳ್ಕೊಡ್ತಾರೆ ಮತ್ತು ಅರ್ಥ ಆಗದೆ ಹೋದರೆ ತುಂಬ ಸಲ ಹೇಳ್ಕೊಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಕೋಚಿಂಗು. ಅಲ್ಲಿರೋ ಎಲ್ಲ ಟೀಚರ್ಸು ತುಂಬ ನೀಟಾಗಿ ಹೇಳ್ಕೊಡ್ತಾರೆ. ಎಲ್ಲ ಟೀಚರ್ಸ್ಗೂ ತುಂಬ thanks.
ಮೊದಲು ನಾನು ಶಿಕ್ಷಣವೇ ಶಕ್ತಿ ಟೀಮ್ಗೆ ನಾನು ತುಂಬ thanks ಹೇಳ್ತೀನಿ. ಇವತ್ತು ನನ್ನ ಮಗಳು ನವೋದಯ ಸೆಲೆಕ್ಟ್ ಆಗಿದ್ದಾಳೆ ಅಂದರೆ ಅದಕ್ಕೆ ಕಾರಣನೇ ಕುಮಾರ್ ಸರು, ಮಂಜು ಸರು ಮತ್ತು ನನ್ನ ಮಗಳಿಗೆ ಕೋಚಿಂಗ್ ಕೊಟ್ಟಂಥ ಎಲ್ಲ ಟೀಚರ್ಸು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂಚೆ ನಾನಿಲ್ಲಿ ಸೇರಿಸಿದಾಗ ಹೆಂಗಿರುತ್ತಪ್ಪ ಏನಪ್ಪ ಅಂತ ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ತುಂಬ ಚೆನ್ನಾಗಿದೆ, ಹಾಸ್ಟೆಲು ಕೂಡ ತುಂಬ ಚೆನ್ನಾಗಿದೆ, ಕೋಚಿಂಗ್ ಕೂಡ ತುಂಬ ಚೆನ್ನಾಗಿದೆ. ಸೊ ನನ್ನ ಮಗಳು ನಿಜವಾಗ್ಲೂ ಸೆಲೆಕ್ಟ್ ಆಯ್ತಾಳ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇವತ್ತಿನ ದಿನ ನನ್ನ ಮಗಳು ಸೆಲೆಕ್ಟ್ ಆಗಿರೋದನ್ನು ಕೇಳಿ ನಾನು ತುಂಬ ಸ ತುಂಬ ಖುಷಿಪಟ್ಟೆ. ಸೊ ಎಲ್ಲ ಟೀಚರ್ಸ್ಗೂ, ಕುಮಾರ್ ಸರ್ ಆಗಲಿ, ಮಂಜು ಸರ್ ಆಗಲಿ, ಸೊ ಎಲ್ಲ ಟೀಚರ್ಸ್ಗೂ ನಾನು ತುಂಬ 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 ಧನ್ಯವಾದಗಳನ್ನ ಹೇಳ್ತೀನಿ.
ಹಾಯ್, ನನ್ನ ಹೆಸರು ವಿಷ್ಣು ಭಾರ್ಗವ್ ಕೆ ವಿ. ನಾನು ಮಲೆಕುಂಬ್ಳೂರಿಂದ ಬಂದಿದ್ದೀನಿ. ದಾವಣಗೆರೆ ಡಿಸ್ಟಿಕ್ಕಲ್ಲಿ ದೇವರಹಳ್ಳಿ ಅಲ್ಲಿರೋ ನವೋದಯ ಸ್ಕೂಲಿಗೆ ನಾನು ಸೆಲೆಕ್ಷನ್ ಆಗಿದ್ದೀನಿ. ಇದಕ್ಕೆಲ್ಲ ಕಾರಣ ಶಿಕ್ಷಣವೇ ಶಕ್ತಿ ಇನ್ಸ್ಟಿಟ್ಯೂಟು. ಇನ್ಸ್ಟಿಟ್ಯೂಟಲ್ಲಿ ನಾನು ಇದ್ದೆ, ಆಫ್ಲೈನ್ ಕ್ಲಾಸ್ ತಗೊಂಡಿದ್ದೆ. ಅಲ್ಲಿ ಎಲ್ಲದನ್ನು ಕ್ಲೀನಾಗಿ ಹೇಳ್ಕೊಡೋರು. ಡೌಟ್ ಏನೇ ತಗೊಂಡೋದ್ರು ಬೇಜಾರಿಲ್ದಂಗೆ, ಎಷ್ಟೇ ಡೌಟ್ ತಗೊಂಡೋದ್ರು ಬೇಜಾರಿಲ್ದಂಗೆ ಹೇಳ್ಕೊಡೋರು. ಅದ್ರಲ್ಲಿ ನನಗೆ ಕುಮಾರ್ ಸರ್ ಅಂದರೆ ತುಂಬ ಇಷ್ಟ. ಆಮೇಲೆ ನಮಗೆ ತಿಂಗಳಿಗೆ ಒಂದು ಮೂರು ನಾಲ್ಕು ಕ್ವಶನ್ ಪೇಪರ್ ಕೊಡೋರು. ಅದರಲ್ಲೆಲ್ಲ ಮಾರ್ಕ್ಸ್ ತೆಗೆದು ತೆಗೆದು ನಾನು ಈ ಥರ ಸೆಲೆಕ್ಷನ್ ಆಗಿದ್ದೀನಿ. ನನಗೆ ತುಂಬ ಖುಷಿ ಆಗ್ತೈತೆ. ನಾನು ಈ ಶಿಕ್ಷಣ ಶಕ್ತಿಗೆ ಒಂದು ದೊಡ್ಡ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನನ್ನ ಹೆಸರು ಅಶ್ವಿನಿ ಎಸ್. ಫಸ್ಟು ಈ ಶಿಕ್ಷಣ ನನಗೆ ಗೊತ್ತಾಯಿತು ಅಂದರೆ ಯೂಟ್ಯೂಬ್ ನೋಡ್ತಾ ಇದ್ದೆ. ಅವಾಗಿನ್ನೂ ನನ್ನ ಮಗ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದ. ಅವಾಗ ಶಿಕ್ಷಣವೇ ಶಕ್ತಿ ಭಾರಿ ವೀಡಿಯೋಸ್ ಬರೋದು. ಮಂಜು ಸರ್ ವೀಡಿಯೋಸ್ ತುಂಬ ನೋಡ್ತಿದ್ದೆ. ಅವ್ರು ಮಾತಾಡೋ ಸ್ಟೈಲ್, ಹೇಳೋ ಇದು, ಆ ಮೆಂಟಲ್ ಎಬಿಲಿಟಿ ನನಗದು ಹಿಂಗಿದೆ ಯಾವುದಪ್ಪ ಅಂತ ಹುಡುಕಿದ್ರೆ ಆ ಸರ್ ಹೇಳ್ ಹೇಳ್ಕೊಡ್ತಿದ್ದ ರೀತಿ ತುಂಬ ಇಷ್ಟ ಆಯಿತು. ನಾನು ನನ್ನ ಮಗಂಗೆ ಸೇರ್ಸೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಅವ್ರ ನಂಬರ್ಸ್ ತೋರಿಸ್ತಾ ಇರ್ತಾರಲ್ಲ ಆ ಡಿಸ್ಪ್ಲೇ ಮೇಲೆ, ಆ ನಂಬರಿಗೆ ಫೋನ್ ಮಾಡಿಬಿಟ್ಟು ಕುಮಾರ್ ಸರ್ನ ಫಸ್ಟ್ ಹೋಗಿ ಹಾಸ್ಟೆಲೆಲ್ಲ ನೋಡಿದೆ ಹೇಗಿದೆ ಅಂತ ಅಂದ್ಬಿಟ್ಟು. ಇನ್ನು ನಾನು ಏಪ್ರಿಲ್ ಟ್ವೆಂಟಿ ಸಿಕ್ಸ್ತಿಗೆ ಬಿಟ್ಟಿದ್ದೆ ನನ್ನ ಮಗನ. ಆವಾಗ ಹಾಸ್ಟೆಲೆಲ್ಲ ಹೋಗಿ ನೋಡ್ಕೊಂಬಂದೆ, ಚೆನ್ನಾಗಿದೆ ಎಲ್ಲ ವ್ಯವಸ್ಥೆ ಅಂತ ಅನ್ನಿಸ್ತು. ಇನ್ನೂ ಒಂದೆರಡು ಹಾಸ್ಟೆಲ್ ನೋಡಿದ್ದೆ ನಾನು ಬೇರೆ ಹಾಸ್ಟೆಲ್ ಸಹ.
ಅದಕ್ಕಿಂತ ಇದು ನನಗೆ ಬೆಟರ್ ಅಂತ ಅನ್ನಿಸ್ತು. ನೀಟ್ನೆಸ್ ಆಗಿತ್ತು, ನನಗೆ ಅದು ತುಂಬ ಇಂಪಾರ್ಟೆನ್ಸ್ ಆಗಿತ್ತು. ಅಲ್ಲಿ ಸ ಹೇಗೋ ಏನೋ ನನ್ನ ಮಗ ಒಬ್ಬನೇ ಇರ್ತಾನೆ, ನಾವಿರಲ್ಲ ಹೇಳೋಕ್ಕೆ, ನೀಟಾಗಿರ್ತಾನ ಇಲ್ಲೋ ಅದೆಲ್ಲ ಇರುತ್ತಲ್ಲ ಮಕ್ಳು ಹೇಗಿರ್ತಾರೆ ಅಂತ ಅಮ್ಮಂದಿರಿಗೆ, ಅದೇ ಥರ ನನಗೂ ಒಂದು ಡೌಟ್ ಇತ್ತು. ಹಾಗಾಗಿ ನೀಟಾಗಿದೆ ಬಿಡ್ಬೋದಪ್ಪ ಅಂತ ಅನ್ನೋ ಧೈರ್ಯ ಬಂತು, ಹಾಗಾಗಿ ಬಿಟ್ಟು ಬಂದೆ. ಅವನು ಸಹ ತುಂಬ ಕಷ್ಟಪ ಎಫರ್ಟ್ ಹಾಕಿ ಓದ್ದ. ಅಮ್ಮ ನಾನು ನವೋದಯ ಎಕ್ಸಾಮ್ ಸೆಲೆಕ್ಟ್ ಆಗಲೇಬೇಕಮ್ಮ ಅಂತ ಅಂತಿದ್ದ. ಯಾವ ಹಬ್ಬಕ್ಕೂ ಅವ್ನು ಬರಲೇ ಇಲ್ಲ, ಗಣಪತಿ ಹಬ್ಬಕ್ಕೂ ಬರಲಿಲ್ಲ. ಅಮ್ಮ ನಾನು ಇಲ್ಲೇ ಇರ್ತೀನಿ ಅಂತ ಅಲ್ಲೇ ಹಬ್ಬ ಮಾಡ್ದ. ಕುಮಾರ್ ಸರ್ ಜೊತೆಗೆ ಚೆನ್ನಾಗಿ ಸರು ನಾವು ಚೆನ್ನಾಗಿ ಹಬ್ಬ ಮಾಡಿದ್ವಮ್ಮ ಅಂತ ಹೇಳ್ತಿದ್ದ. ಸ್ವೀಟ್ ಮಾಡಿದ್ರಮ್ಮ ಅಂತ ಫೋನಲ್ಲೆಲ್ಲ ಮಾತಾಡ್ತಿದ್ದ. ಆಮೇಲೆ ಫಿಫ್ಟೀನ್ ಡೇಸ್ಗೊಂದು ಸತಿ ಫೋನ್ ಕಾಲ್ ಕೊಡೋರು. ಹದಿನೈದು ದಿವಸ ಯಾವಾಗ ಆಗುತ್ತಪ್ಪ ಅಂತ ಕಾಯ್ತಾ ಇದ್ದೆ. ಅಷ್ಟು ಇದಿತ್ತು. ಚೆನ್ನಾಗಿ ಕೋಚಿಂಗ್ ಚೆನ್ನಾಗಿ ಚೆನ್ನಾಗಿ ಕೋಚಿಂಗ್ ಕೊಟ್ಟರು. ಮ್ಯಾಥ್ಸ್ನ ಈಸಿ ಈಸಿಯಾಗಿ ಕಡು ಕಡಿಮೆ ಟೈಮಲ್ಲಿ ಹೇಗೆ ಸಾಲ್ವ್ ಮಾಡೋದು ಅನ್ನೋದು ನನ್ನ ಮಗಂಗೆ ಗೊತ್ತಿತ್ತು. ನಾನು ಲಾಂಗಾಗಿ ಮಾಡಿದರೆ ಅವನು ಶಾರ್ಟಾಗಿ ಮಾಡೋನು. ಅಮ್ಮ ಹಿಂಗೆ ಮಾಡಬೇಕಮ್ಮ, ಆವಾಗ ಬರುತ್ತೆ, ಇದೇ ಮ್ಯಾಥ್ಸ್ ಟ್ರಿಕ್ಸು, ಇದನ್ನೇ ಹೇಳ್ಕೊಡೋರು. ಆ ಶಾರ್ಟ್ ಮ್ಯಾಥ್ಸ್ ಸರ್ ಯಾರೋ ಹೆಸ್ರು ಹೇಳ್ತಿದ್ದ ಅವನು, ಯಾರ ಹೆಸರೇನು, ಆ ಸ್ಕ್ವೇರ್ ಸರ್ ಅವರೆಲ್ಲ ತುಂಬ ಟ್ರಿಕ್ಸ್ ಹೇಳ್ಕೊಡ್ತಿದ್ದಾರೆ, ಹೇಳ್ಕೊಟ್ಟಿದ್ದಾರೆ ಅಂತ ಸುಮಾರು ಸರ್ ಹೆಸ್ರು ಹೇಳ್ತಿದ್ದ, ನನಗೆ ಗೊತ್ತಿಲ್ಲ. ಅವರೆಲ್ಲರಿಗೂ ತುಂಬ thanks. ಶಿಕ್ಷಣವೇ ಶಕ್ತಿ ಇಲ್ಲಲ್ಲಿ ಶಕ್ತಿಲಿ ಟೀಚ್ ಮಾಡಿದಂತಹ ಎಲ್ಲ ಟೀಚರ್ಸ್ಗೂ ಎಲ್ಲ ಸ್ಟಾಫ್ಸ್ಗೂ ತುಂಬ thanks. ಎಲ್ಲ ಎಲ್ಲರೂ ಇದೇ ಶಿಕ್ಷಣವೇ ಶಕ್ತಿ ಕೋಚಿಂಗ್ ಸೆಂಟ್ರಿಗೆ ಸೇರಿಸ್ರಿ, ಆರಾಮಾಗಿ ಸೆಲೆಕ್ಟ್ ಆಗ್ತಾರೆ. ತುಂಬ ಚೆನ್ನಾಗಿ ಅವ್ರನ್ನ ಇದು ಮಾಡ್ತಾರೆ, ಕೋಚ್ ಕೊಡ್ತಾರೆ, ಹಾಗೆ ಹುರಿದುಂಬಿಸ್ತಾರೆ. Thanks to Shikshanave Shakti coaching centre.
ಎಲ್ಲರಿಗೂ ನಮಸ್ಕಾರ. ನಾನು ನನ್ನ ಹೆಸರು ಕಾರ್ತಿಕ್ ಕೃಷ್ಣ. ನಾನು ಹಾಸನ ಡಿಸ್ಟಿಕ್ ಅರಕಲಗೂಡು ತಾಲೂಕಲ್ಲಿದ್ದೀನಿ. ಶಿಕ್ಷಣವೇ ಶಕ್ತಿ ಶಕ್ತಿಗೆ ಸೇರಿಕೊಂಡು ನಾನು ನವೋದಯ ಪಾಸಾಗಿದ್ದೀನಿ. ನಾನು ಹಾಸ್ಟೆಲ್ ಸೇರಿದಾಗ ಕುಮಾರ್ ಸರು ಯಾವಾಗಲೂ ಮೆಂಟಲ್ ಅಬಿಲಿಟಿ ಹೇಳ್ಕೊಡೋರು ಬ ಅರ್ಲಿ ಮಾರ್ನಿಂಗು. ಆಗ ಆಗ ನಾನು ಚೆನ್ನಾಗಿ ಕಲ್ತ್ಕೊಂಡೆ ಮೆಂಟಲ್ ಅಬಿಲಿಟಿನ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲತಾ ಅಂತ ಹೇಳ್ಬಿಟ್ಟು ಹಾಸನ ಡಿಸ್ಟಿಕ್ಕಿಂದ ಬಂದಿರೋದು. ನನ್ನ ಮಗ ಇವಾಗ ಸೆಲೆಕ್ಟ್ ಆಗಿರೋದು ಮಡಿಕೇರಿ ಡಿಸ್ಟಿಕ್ಕಿಗೆ. ನಾವು ನಮ್ಮ ಬಾವು ಹೆಂಗೆ ನಮಗೆ ಶಿಕ್ಷಣ ಶಕ್ತಿ ನಮಗೆ ಗೊತ್ತಾಯಿತು ಅಂತಂದರೆ, ನಮ್ಗೆ ಹಾಸನಲ್ಲಿರೋರಿಗೆ ನನ್ನ ಭಾವನ ಮಗನೂ ಇಲ್ಲೇ ಅವನು ನೈನ್ತ್ ಸ್ಟ್ಯಾಂಡರ್ಡ್ಗೆ ಕೋಚಿಂಗ್ ತಗೊಂಡಿದ್ದ, ಅದು ಆನ್ಲೈನಲ್ಲೇ ಅವನದು ಸೆಲೆಕ್ಟ್ ಆಯಿತು. ಹಾಗಾಗಿ ನಾವು ಇವನಿಗೆ ಇಲ್ಲೇ ಕೋಚಿಂಗ್ ಕೊಡಿಸಿದ್ವಿ. ಅಂದರೆ ಇವ್ನು ಸ್ವಲ್ಪ ಡಲ್ ಇದ್ದ, ಡಲ್ ಇದ್ದವನು ಹೆಂಗಪ್ಪ ಏನೋ ಆನ್ಲೈನಲ್ಲಿ ಇಲ್ಲಿಗೆ ಆಫ್ಲೈನಿಗೆ ಕಳ್ಸೋಕ್ಕಾಗಲ್ಲ ಅಂತ ನಾವು ಯೋಚನೆ ಮಾಡಿ ಇರಲಿ ನೋಡೋಣ ಹಾಕೋಣ ಪರವಾಗಿಲ್ಲ ಅಂತ ಹಾಕಿದೆ. ಆವಾಗ ಹೇಳ್ಬೇಕು ಅಂದರೆ ನಮಗೂ ಅಷ್ಟು ಈಸಿ ಮೆಥಡಲ್ಲಿ ಮ್ಯಾಥ್ಸ್ ಗೊತ್ತಿಲ್ಲ, ಅಷ್ಟು ಈಸಿ ಮೆಥಡಲ್ಲಿ ಮ್ಯಾಥ್ಸು ಮೆಂಟಲ್ ಎಬಿಲಿಟಿ ಆಗಲಿ ಪ್ರತಿಯೊಂದೂ ಹೇಳ್ಕೊಟ್ರು. ಅವನು ಡಲ್ಲಿದ್ದವನು ಅವನು ಬರೀ ಆನ್ಲೈನಲ್ಲೇ ಕಲ್ತು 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 ಅದು question paper previous year question ಪೇಪರ್ಸ್ನೆಲ್ಲ ಅವನಿಗೆ ಪ್ರತಿದಿನ ಸಾಲ್ವ್ ಮಾಡಿಸಿ ಪ್ರತಿದಿನ ಹೇಳಿಕೊಟ್ಟು ಒಂದನ್ನೇ ಹತ್ತು ಸಾರಿ ಹೇಳಿಕೊಟ್ಟು ಹೇಳಿಕೊಟ್ಟು ಮಕ್ಕಳನ್ನ ಅಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡಿದ್ದಾರೆ ಇಲ್ಲಿ ಶಿಕ್ಷಣವೇ ಶಕ್ತಿ ಇನ್ಸ್ಟಿಟ್ಯೂಟಲ್ಲಿ. ಹಾಗಾಗಿ ಅವನು ನಮಗೆ ನಂಬಿಕೆನೇ ಇರಲಿಲ್ಲ ಅವನು ನವೋದಯ ಪಾಸ್ ಮಾಡ್ತಾನೆ ಅಂತ. ಇವತ್ತು ಅವ್ನು ನವೋದಯ ಆಗಿದೆ. ನನಗೆ ನೆನ್ನೆ ಕುಮಾರ್ ಸರ್ ಫೋನ್ ಮಾಡಿದಾಗಲೇ ನನಗೂ ಗೊತ್ತಾಗಿದ್ದು, ನಾವು ರಿಸಲ್ಟ್ <laughs> ನೋಡಿರಲಿಲ್ಲ. ತುಂಬ ಖುಷಿ ಆಯಿತು. ಅದರಲ್ಲೂ ಶಿಕ್ಷಣವೇ ಶಕ್ತಿಗೆ ತುಂಬ ಧನ್ಯವಾದಗಳನ್ನ ಹೇಳಬೇಕು. ಶಿಕ್ಷಣವೇ ಶಕ್ತಿಗೆ ನಾವು ತುಂಬ ಧನ್ಯವಾದಗಳನ್ನ ಹೇಳ್ತೀವಿ. ಯಾಕಂದರೆ ನಮ್ಗೆ ಇಂಥ ಒಂದು ಆಪರ್ಚುನಿಟಿ ಮತ್ತು ಅವ್ನು ನವೋದಯ ಪಾಸ್ ಆಯ್ತಾನೆ ಅನ್ನೋ ಒಂದು ಕಾನ್ಫಿಡೆನ್ಸ್ನ ಕೊಟ್ಟಿದ್ದೇ ನಮಗೆ ಶಿಕ್ಷಣವೇ ಶಕ್ತಿ ಸರ್. ಇಷ್ಟು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ರು ಎಲ್ರಿಗೂ ಧನ್ಯವಾದಗಳು ಸರ್.
C Karthik Krishna we are ಅವರ ತಾಯಿ ತುಂಬ ಅದ್ಭುತವಾಗಿರ್ತಕ್ಕಂಥ ತಮ್ಮ ಎಕ್ಸ್ಪೀರಿಯನ್ಸನ್ನು ಹಂಚ್ಕೊಂಡಿದ್ದಾರೆ. ನಮ್ಮ ಜೊತೆಗೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಕಾರ್ತಿಕ್ ಅವರು. ಆ, ಕಾರ್ತಿಕ್ ಅವರು ಕೂಡ ಆ, ತಾವು ಸೆಲೆಕ್ಷನ್ ಆಗಿರೋ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚ್ಕೋತಾರೆ. ಕಾರ್ತಿಕ್ ಅವರೇ, ಏನು ಅನಿಸ್ತಾ ಇದೆ ನವೋದಯ ಶಾಲೆಗೆ ಆಯ್ಕೆ ಆಗಿರೋದಕ್ಕೆ?
ತುಂಬ ಖುಷಿ ಆಯ್ತೈತೆ.
ತುಂಬ ಖುಷಿ ಆಗ್ತಿದೆಯಾ? ಆ, ಯಾವ ಸ್ಕೂಲಿಗೆ, ಯಾವ ಡಿಸ್ಟಿಕ್ಕಿಗೆ ಹೋಗ್ತಾ ಇರೋದು ನೀವು?
ಹಾಸನ್ ಡಿಸ್ಟ್ರಿಕ್ಟ್.
ಹೇಗೆ ಹೇಗೆ ಈಸಿ ಆಯಿತು ನಿಮಗೆ? ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರಿ?
ಶಾರ್ಟ್ಕಟ್ ಮೆಥಡಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಮ್ಯಾಥ್ಸ್.
ಎಸ್, ಮ್ಯಾಥ್ಸನ್ನು ಶಾರ್ಟ್ಕಟ್ ಮೆಥಡಲ್ಲಿ ಪ್ರಾಕ್ಟೀಸ್ ಮಾಡಿದೆ ಸರ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಹೌದು. ಶಿಕ್ಷಣವೇ ಶಕ್ತಿ ಇವತ್ತು ಆ, ಕರ್ನಾಟಕ ರಾಜ್ಯದ ಜನತೆಗೆ ರೀಚ್ ಆಗಬೇಕು ಅಂತ ಹೇಳಿದ್ರೆ ನಾವು ಕೊಡ್ತಿರ್ತಕ್ಕಂಥ ನೋಟ್ಸಲ್ಲಿ shortcut method and traditional method ಎರಡನ್ನೂ ಕೂಡ ನಾವು ಅದರಲ್ಲಿ ಕೊಡ್ತಾ ಇದ್ದೀವಿ. ಸೊ ಅದನ್ನು ಫಾಲೋ ಅಪ್ ಮಾಡಿ ನಾನು ಸೆಲೆಕ್ಷನ್ ಆಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಅವಕಾಶಕ್ಕಾಗಿ ಆ, ಹಾಸನದಿಂದ ಬಂದಿರತಕ್ಕಂತಹ ನಮ್ಮೆಲ್ಲ ಆ, ಕಾರ್ತಿಕ್ ಅವರ ತಂದೆಯಾಗಿರ್ತಕ್ಕಂಥ ರವಿಕುಮಾರ್ ಮತ್ತು ಲತಾ ಮೇಡಮ್ ಇವರಿಗೂ ಕೂಡ ಅಭಿನಂದನೆಯನ್ನು ಹೇಳ್ತಾ ಇವತ್ತಿನ ಇವರಿಗೆ ಬೀಳ್ಕೊಡ್ತಾ ಇದ್ದೀನಿ.
ನನ್ನ ಹೆಸರು ಚಿರಂತ್ ಪಿ ಆರ್. ನಾನು ಚಿಕ್ಕಮಗಳೂರು ಡಿಸ್ಟಿಕ್ಕಿನ ಬಾಳೆಹೊನ್ನೂರು ಬಾಳೆಹೊನ್ನೂರಿನಲ್ಲಿ ನವೋದಯ ಪಾಸಾಗಿದ್ದೇನೆ. ಅದಕ್ಕೆ ಕಾರಣ ಶಿಕ್ಷಣವೇ ಶಕ್ತಿ. ಅಲ್ಲಿನ ಟೀಚರ್ಸು, ಸರ್ಸು ಎಲ್ಲರೂ, ಟೀಚರ್ಸ್ಗಳು ಎಲ್ಲರೂ ಟೀಚರ್ಸ್ಗಳು ಎಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಅದರಿಂದ ನಾನು ಪಾಸಾಗಿದ್ದೇನೆ. ಅಲ್ಲಿ ಒಂದು ಸ್ವಲ್ಪ ಆರೋಗ್ಯ ಕೆಟ್ಟಿದರೆ ಸಾಕು, ಕೆಟ್ಟ ಕೆಡದಂತೆ ಅಲ್ಲಿ ಕುಮಾರ್ ಸರ್ ತುಂಬ ಮಾ ಟ್ಯಾಬ್ಲೆಟ್ಸು, ಟ್ರೀಟ್ಮೆಂಟ್ ಎಲ್ಲ ಕೊಡುತ್ತಿದ್ದರು. ಆರೋ ಓದ್ಕೊಳ ಓದಿಕೊಳ್ಳುವುದಕ್ಕೆ ಏನೂ ಆಗಬಾರದು ಅಂತ ಆ ಥರ ಕೊಡ್ತಿದ್ದರು. ಅದರಿಂದ ಧನ್ಯವಾದಗಳು ಹೇಳ್ತೀನಿ.
ಶಿಕ್ಷಣವೇ ಶಕ್ತಿ ಕೋಚಿಂಗ್ ಸೆಂಟರ್ ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಏನಂದರೆ ನನಗೆ ಇಲ್ಲಿ ಕಳಿಸ್ಬೇಕನ್ನೋದು ಗೊತ್ತಿರಲಿಲ್ಲ, ನಂಗೆ ಪರಿಚಯನೇ ಇರಲಿಲ್ಲ. ಯೂಟ್ಯೂಬಲ್ಲಿ ಹಿಂಗೆ ಸರ್ಚ್ ಮಾಡ್ತಾ ಮಾಡ್ತಾ ಶಿಕ್ಷಣವೇ ಶಕ್ತಿ ಬಗ್ಗೆ ನನಗೆ ಇಂಟ್ರೊಡ್ಯೂಸ್ ನಾನೇ ತೊಗೊಂಡೆ. ಅದ್ರ ಬಗ್ಗೆ ತಗೊಂಡ್ಮೇಲೆ ನನ್ನ ಮಗನಿಗೆ ಆಲ್ರೆಡಿ ನಾವು ಕಡೂರು ಗುರುಕುಲದಲ್ಲಿ ಅಡ್ಮಿಷನ್ ಮಾಡಾಗಿತ್ತು. ಅಲ್ಲೂ ಸ್ಕೂಲಿಗೂ ಸ್ಟಾರ್ಟ್ ಮಾಡಿದ್ದ, ಒನ್ ವೀಕ್ ಸ್ಕೂಲ್ ಸ್ಟಾರ್ಟ್ ಮಾಡಿ ಹೋಗಿದ್ದ. ಬಟ್ ಇದು ನೋಡಿ, ಇಲ್ಲೇದೆಲ್ಲ ನೋಡಿ, ಇವು ಮಂಜು ಸರ್ ಅವ್ರ ಟೀಚಿಂಗ್ ಎಲ್ಲ ನೋಡಿ ಯೂಟ್ಯೂಬಲ್ಲಿ ನಂಗೆ ತುಂಬ ಇನ್ಸ್ಪಿರೇಷನ್ ಅವರು. ಹಾಗಾಗ್ಬಿಟ್ಟು ಒನ್ ಡೇ ಅಲ್ಲೇ ನನ್ನ ಮಗನ ಪ್ರಿಪೇರ್ ಮಾಡಿ ಜೂನ್ ಏಯ್ತ್ ಜೂನ್ ಎಂಟನೇ ತಾರೀಕು ಬಂದು ನನ್ನ ಮಗನ ನಾನು ಅಡ್ಮಿಷನ್ ಮಾಡಿಸ್ದೆ. ಬಟ್ ಏನಂತಂದರೆ ಅಲ್ಲಿ ಇಲ್ಲಿ ಬಂದು ಬಿಟ್ಟು ಹೋದ್ಮೇಲೆ ನಮಗೆ ತುಂಬ ಮ ಬಿಟ್ಟಿರಲಿಕ್ಕೆ ಆಗ್ತಿರ್ಲಿಲ್ಲ ಮಗುಗೆ. ಎರಡು ತಿಂಗಳಿಗೆ ಎರಡು ತಿಂಗಳಾದರೂ ಬಿಟ್ಟಿರ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದರೆ ಕುಮಾರ್ ಸರ್ ಅವರು ನಿಜವಾಗ್ಲೂ ಅವ್ರ ಬಗ್ಗೆ ಹೇಳ್ಲಿಕ್ಕೆ ಪದಗಳೇ ಇಲ್ಲ ನಮಗೆ, ಅಷ್ಟು ಇದು ಮಾಡಿದಾರೆ ಅವರು. ಎಷ್ಟು ನೀವು ಹತ್ತು ಗಂಟೇಲಿ ಫೋನ್ ಮಾಡಿದ್ರು ಸಹ ಫೋನ್ ರಿಸೀವ್ ಮಾಡೋರು. ಫೋನ್ ರಿಸೀವ್ ಮಾಡಿಬಿಟ್ಟು ಮೇಡಮ್ ಏನಿಲ್ಲ, ಆರಾಮಿದ್ದಾರೆ, ಚೆನ್ನಾಗಿದ್ದಾರೆ, ಫೋನ್ ಕೊಡಲಾ ಅಂತ ಎಲ್ಲ ಕೇಳೋರು. ಅಷ್ಟು ನಮ್ಮನ್ನು ಇದು ಮಾಡಿದ್ದಾರೆ ಸರ್. ಅವರಿಗಂತೂ ನಿಜವಾಗ್ಲೂ ಕುಮಾರ್ ಸರ್ರಿಗಂತೂ ತುಂಬ ಬಿಗ್ ಬಿಗ್ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಟ್ ಏನಂತಂದರೆ ಶಿಕ್ಷಣವೇ ಶಕ್ತಿಯಲ್ಲಿ ತುಂಬ ಚೆನ್ನಾಗಿದೆ. ಏನು ಇಲ್ಲಿ ಒನ್ ಟ್ವೆಂಟಿ ಮೆಂಬರ್ಸ್ ಇದ್ರನ್ಸುತ್ತೆ, ಅದರಲ್ಲಿ ಇಪ್ಪತ್ತೇಳು ಜನ ಪಾಸ್ ಆಗಬೇಕಂದ್ರೆ ಅದು ಸುಲಭದ ಮಾತಲ್ಲ.
ಅದರಲ್ಲೂ ನನ್ನ ಮಗನ ಎಫರ್ಟ್ ಅಂತೂ ತುಂಬಾ ಇದೆ. ಸರ್ ಯಾವಾಗಲೂ ಹೇಳ್ತಿರೋದು, ಹನ್ನೊಂದು ಗಂಟೆಗೆ ಲೈಟ್ ಆಫ್ ಮಾಡಿಬಿಟ್ಟು ಹೋದರೆ ನಿನ್ನ ಮಗ ಒಂದು ಗಂಟೆ ತನಕ ಲೈಟ್ ಆನ್ ಮಾಡಿ ಮಲಗ್ತಾ ಇರಲಿಲ್ಲ ಮೇಡಮ್, ಅಷ್ಟು ಓದೋನು. ನಾವು ಹೆದರಿಸ್ಬಿಟ್ಟು ಅವನಿಗೆ ಲೈಟ್ ಆಫ್ ಮಾಡಿಸಿ, ಸ್ವಿಚ್ ಮೇಯ್ನ್ ಸ್ವಿಚ್ ಆಫ್ ಮಾಡಿಸಿ ನಿಮ್ಮ ಮಗನ್ನ ಮಲಗಿಸಿದ್ದೀವಿ ಅಂತ ಹೇಳೋರು. ತುಂಬ ಖುಷಿಯಾಗುತ್ತೆ. ಮತ್ತು ಅವ್ರು ಮಲ್ಕೊಂಡ್ರು ಸತ ಅವ್ರು ಹೋಗಿ ಹೋಗಿ ಅವ್ರನ್ನ ಚೆಕ್ ಮಾಡಿ ನೋಡೋರು. ಪ್ರತಿಯೊಂದು ವಿಚಾರದಲ್ಲೂ ಶಿಕ್ಷಣ ಶಕ್ತಿಯಿಂದ ಎಲ್ಲ ಟೀಚರ್ಸ್ಗಳಿಗೂ ನಿಜವಾಗ್ಲೂ ಬಿಗ್ ಬಿಗ್ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಮಗಳು ಇದೆ, ನೆಕ್ಸ್ಟ್ ನಾವು ಇಲ್ಲಿ ಸೇರಿಸ್ತೀವಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಮಕ್ಳು ಎಫರ್ಟು ಚೆನ್ನಾಗಿರುತ್ತೆ. ಎಫರ್ಟ್ ಚೆನ್ನಾಗಿರೋದ್ರ ಜೊತೆಗೆ ಸರ್ಗಳು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಬಂದು ಅಡ್ಮಿಷನ್ ಮಾಡಿಸಿ, ಪಾಸ್ ಆಗ್ತಾರೆ, ನೋ ಪ್ರಾಬ್ಲಮ್. ಬಟ್ ಏನಂತಂದರೆ ಇಲ್ಲಿ ಸರ್ಗಳಂತೂ ನಿಜವಾಗ್ಲೂ ಹೇಳಬೇಕಂದ್ರೆ ಮಕ್ಳುಗಳಿಗೆ ನಾವು ಫೀಸ್ ಕಟ್ಟೋದು ಇಂಪಾರ್ಟೆಂಟ್ ಅಲ್ಲ, ನಾವು ಮಕ್ಳನ್ನ ಬಿಟ್ಟು ಇಷ್ಟು ಎಂಟು ಒಂಬತ್ತು ತಿಂಗಳ ತನಕ ಇರ್ತೀವಲ್ಲ, ಅದನ್ನು ಅವ್ರು ಯಾವ ಥರ ನೋಡ್ಕೊಳ್ತಾರೆ ಅನ್ನೋದು ಇಂಪಾರ್ಟೆಂಟ್. ಜೊತೆಗೆ ಎಜುಕೇಷನ್ ಯಾವ ಥರ ಕೊಡಿಸಿದ್ರು ಅನ್ನೋದು ಇಂಪಾರ್ಟೆಂಟು. ಬಟ್ ನನ್ನ ಮಗನ ಬಗ್ಗೆ ಹೇಳಲಿಕ್ಕೆ ತುಂಬ ಖುಷಿ ಆಗುತ್ತೆ. ಅವ್ನು ತುಂಬ ಒಬಿಡಿಯನ್ಟ್ ಸ್ಟೂಡೆಂಟ್, ಫಸ್ಟಿಗೂ ಹಂಗೆ ಇದ್ದ, ಇಲ್ಲಿ ಬಂದಮೇಲಂತೂ ಇನ್ನೂ ಚೆನ್ನಾಗಾದ. ಮ್ಯಾಥ್ಸ್ ಬಗ್ಗೆ ಅಂತೂ ಹೇಳಂಗೆ ಇಲ್ಲ. ನಾವು ಕಣ್ಣು ಮುಚ್ಚಿ ಕಣ್ಣು ತೆಗಿಯೋದ್ರಲ್ಲಿ ಒಂದು ಪೇಪರ್ ಪೂರ ಕರೆಕ್ಟಾಗಿ ಹಂಡ್ರೆಡಿಗೆ ಹಂಡ್ರೆಡ್ ಮಾರ್ಕ್ಸ್ ಥರ ಸಾಲ್ವ್ ಮಾಡ್ತಿದ್ದ ಮನೆಗೆ ಬಂದಮೇಲೆ. ಹಾಗಾಗಿ ಅವ್ನು ಮ್ಯಾಥ್ಸಲ್ಲಂತೂ ತುಂಬ ಇಂಟಲ್ಲಿದ್ದಾನೆ. ಫಸ್ಟ್ ಅಷ್ಟು ಇಂಟಲ್ ಇರಲಿಲ್ಲ, ಕಮ್ಮಿ ಇದ್ದ. ಬಟ್ ಇಲ್ಲಿ ಶಿಕ್ಷಣವೇ ಶಕ್ತಿಗೆ ಬಂದಮೇಲೆ ಮ್ಯಾಥ್ಸ್ ಅಂತೂ ಅವ್ನು ಕಣ್ಣು ಮುಚ್ಚಿ ಕಣ್ಣು ತೆಗಿಯೋದ್ರೊಳಗಡೆ ಚೆನ್ನಾಗಿ ಮಾಡ್ತಾನೆ. ತುಂಬ ಖುಷಿ ಇದೆ ನಮಗಂತೂ ಇಲ್ಲಿ ಅಡ್ಮಿಷನ್ ಮಾಡಿಸಿರೋದು. ಹಾಗಾಗಿ ನನ್ನ ಮಗನ ನೆಕ್ಸ್ಟ್ ಫ್ಯೂಚರಿಗೆ ಆಲ್ the best ಹೇಳ್ತಾ ಇರೋ ಸರ್ಗಳಿಗೆಲ್ಲ thank you ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. Thank you.
ಪೋಷಕರೇ, ನಾನು ಇದುವರೆಗೂ ಎರಡು ಸಾವಿರದ ಇಪ್ಪತ್ತೈದು ಶಿಕ್ಷಣವೇ ಶಕ್ತಿನಲ್ಲಿ ತರಬೇತಿಯನ್ನು ಪಡೆದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ನವೋದಯ ಶಾಲೆಗೆ ಆಯ್ಕೆಯಾಗಿರ್ತಕ್ಕಂತಹ ವಿದ್ಯಾರ್ಥಿ ಮತ್ತು ಅವರ ಪೋಷಕರನ್ನ ಆ ಸ್ಟುಡಿಯೋಗೆ ಕರೆಸಿ ಒಂದು ಮಾಹಿತಿ ಸಂಗ್ರಹಿಸ್ತಕ್ಕಂತಹ ಒಂದು ಕೆಲಸವನ್ನು ಮಾಡಿದ್ದೇನೆ. ಇನ್ನು ಸಾಕಷ್ಟು ವಿದ್ಯಾರ್ಥಿಗಳು ಬರೋರಿದ್ದರು, ಆದರೆ ರಿಸಲ್ಟ್ ಬಂದು ಟೂ ಡೇಸಲ್ಲಿ ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ರಿಸಲ್ಟನ್ನು ನೋಡೋದು ಅಷ್ಟು ಸುಲಭವಲ್ಲ. ಇನ್ನೂ ಸಾಕಷ್ಟು ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳ ಮಾಹಿತಿಯನ್ನು ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ಇದುವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಒಂದು ಲೈಕ್ ಮಾಡಿ, ಅದ್ರ ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ನಿಮ್ಮ ಎಲ್ಲ ಅಭಿಪ್ರಾಯದ ಕಮೆಂಟ್ಗಳಿಗೂ ಶಿಕ್ಷಣವೇ ಶಕ್ತಿಯಿಂದ ರಿಪ್ಲೈ ಬರುತ್ತೆ ಅನ್ನೋ ಮಾತನ್ನು ಹೇಳ್ತಾ ನಾನು ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, bye.